ವ್ಯವಹಾರ ಜ್ಞಾನ ಬಹಳ ಮುಖ್ಯ. Doctor D Veerendra Heggade. ಜ್ಞಾನ ಎಂದ್ರೇನು? ಓದುವುದು ಬರೆಯುವುದು ಜ್ಞಾನ ಅಲ್ಲ. ಅಕ್ಷರಗಳು ನಮ್ಮ ತಿಳುವಳಿಕೆಗೆ, ಸಂಸಾರ ನಿರ್ವಹಣೆಗೆ ಯಾವಾಗಲೂ ಉಪಯುಕ್ತವಾಗಬೇಕು. ಉಪಯುಕ್ತವಲ್ಲದ ಜ್ಞಾನ ಇಟ್ಕೊಂಡು ಏನು ಪ್ರಯೋಜನ? ಉಪಯೋಗಕ್ಕೆ ಬಾರದ ಡಿಗ್ರಿ ಇಟ್ಕೊಂಡ್ರೆ ಏನು ಪ್ರಯೋಜನ? ಇದೊಂದು ರೀತಿಯಲ್ಲಿ ಈಜು ಬಾರದವನು ಈಜಿನ ಬಗ್ಗೆ ಪಿ ಎಚ್ ಡಿ ಮಾಡಿದಂತಾಗುತ್ತದೆ ಅಲ್ವಾ? ಹಾಗೆಯೇ ಅಕ್ಷರ ಗೊತ್ತಿದ್ದು ಅದು ನಮಗೆ ಉಪಯೋಗಕ್ಕೆ ಬಾರದಿದ್ದರೆ ಯಾವುದೇ ಪ್ರಯೋಜನವಿಲ್ಲ. ಇನ್ನು ಕೆಲವರಿಗೆ ಅಕ್ಷರ ಬರದಿದ್ದರೂ ತಮ್ಮ ಬದುಕನ್ನು ಬಹಳ ಚೆನ್ನಾಗಿ ನಡೆಸಿಕೊಂಡು ಹೋಗ್ತಾರೆ. ಅವರಿಗೆ ಬೇರೆ ವಿಷಯಗಳ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲದಿದ್ದರೂ ಲೆಕ್ಕದ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತದೆ, ವ್ಯವಹಾರದ ಅರಿವಿರುತ್ತದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ, ಈ ವ್ಯವಹಾರ ಜ್ಞಾನವೇ ನಿಮ್ಮ ಏಳಿಗೆಗೆ ಪ್ರಮುಖ ಕಾರಣವಾಗುತ್ತದೆ. ಹೀಗಾಗಿ ನೀವು ಎಷ್ಟು ಓದಿದ್ದೀರಿ ಎಂಬುದು ಮುಖ್ಯವಾಗುವುದಕ್ಕಿಂತ ಏನು ಯೋಚಿಸುತ್ತೀರಿ ಮತ್ತು ಅದನ್ನು ಹೇಗೆ ಕಾರ್ಯರೂಪಕ್ಕೆ ತರ್ತೀರಿ ಎನ್ನುವುದು ಬಹಳ ಮುಖ್ಯವಾಗುತ್ತದೆ. ನಮಸ್ಕಾರ.